ಹೇಡಿ ತರ ಬಿಲ ಸೇರ್ಕೋತೀಯ ನೀನು, ನಾಚಿಕೆ ಗೆಟ್ಟವನೇ. ಯಾವನ ನೀನು? ಕೆರೆ ಕಟ್ಟೆ ಸ್ವಚ್ಛ ಮಾಡ್ತೀಯಲ್ಲ, ಹಂಗೆ ಧರ್ಮನ್ ಸ್ವಚ್ಛ ಮಾಡ್ಕೋಬೇಕು ನಾವು ಮೊದ್ಲು. ಏಯ್ ಚಕ್ರವರ್ತಿ ಸೂಲಿಬೆಲೆ, ಏ ನೈಸಾಗೇನೋ ಜನಗಳು ಕತ್ತುಕೊಯ್ಬೇಕು ಅಂತ ಹೊರಟಿದ್ದೀರಿ ನನ್ನ ನೀವೆಲ್ಲ. ಏಯ್ ನಿನಗೆ ಹೆಂಗೋ ಒಂದ್ ಮಾನ ಮರ್ಯಾದೆ ಇಲ್ಲ, ಒಂದಕ್ಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ನಿನ್ನಿಂದ ಅನಾಹುತಗಳು ಹೆಚ್ಚಾಗ್ತದೆ. ನಿನ್ನಿಂದ ಗೆದ್ದು ಬಂದ ಅವನು ಆ ವಿತಂಡ ಸಿಂಹ, ವಿಕೃತ ಸಿಂಹನ ಕಾಟ ಒಂದ್ ಕಡೆ, ಆ ಇಪ್ಪತ್ತೇಳು ಸೀಟುಗಳೆಲ್ಲ ಐಷಾರಾಮಿ. ಇಲ್ಲಿ ನೋಡಿದ್ರೆ ನಿನ್ನ ಹೆಸರು ಹೇಳ್ಕೊಂಡು ಅವ್ನು ಪುನೀತ್ ಕೆರೇಹಳ್ಳಿ ಹೆಣ್ಣ ನಿಂದನೆ ಮಾಡ್ತಾ ಇದೀನಿ. ಯಾವ ಸೀಮೆ ಹಿಂದೂ ಧರ್ಮದ ಪ್ರಚಾರ ಮಾಡ್ತಾ ಇರಿ ನೀವು? ಏಯ್ ಅಸಹ್ಯದವನೇ. ಏಯ್ ಹಿಂದೂ ಧರ್ಮ ಅಂದ್ರೆ ಸನಾತನ ಧರ್ಮ ಬಗ್ಗೆ ಯಾರಾದ್ರೂ ಒಬ್ಬ ಒಂದು ಮಾತು ಆಡ್ಬಿಟ್ರೆ ಎಗರಾಡ್ತೀಯಲ್ಲ, ಹಂಗೆ ಹಿಂದೂ ಧರ್ಮನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಕಲ್ತ್ಕೊಳ್ಳಿ ನೀವು. ಕಣ್ಣು ಮುಚ್ಕೊಂಡಿದ್ಯಾನ ನೀನು ಕತ್ತೆ? ನಿನ್ನ ಹೆಸರು ಹೇಳ್ಕೊಂಡು ಹರಿದಾಡ್ತಾ ಇರೋ ಪುನೀತ್ ಕೆರೇಹಳ್ಳಿ ಅಮ್ಮಂದ್ರನ್ನ ಮಾರ್ಕೋ, ಮಕ್ಕಳನ್ನ ತಲೆ ಹಿಡಿದು ಬದುಕೋದು ಅಂತ ಹೇಳ್ತಾ ಇದ್ರೆ ನಾಚಿಕೆ ಆಗಲ್ಲ ನಿನ್ಗೆ? ನಿಂದು ಒಂದು ಬದುಕೆನಾ? ಒಂದೋ ಹೇಳೋ ನಿನ್ಗೂ ಅವನಿಗೂ ಸಂಬಂಧ ಇಲ್ಲ ಅಂತ, ಇನ್ನೊಂದ್ ಹೇಳೋ ಅವನು ಅಂದಿದ್ ಸರಿ ನನ್ ಕಡೆ ಅವನು ಅಂತ ಯೋಗ್ಯತೆ ಇದ್ರೆ ಹೇಳು. ಹೇಡಿ ತರ ಬಿಲ ಸೇರ್ಕೋತೀಯ ನೀನು, ನಾಚಿಕೆ ಗೆಟ್ಟವನೇ. ಯಾವನ ನೀನು? ಕೆರೆ ಕಟ್ಟೆ ಸ್ವಚ್ಛ ಮಾಡ್ತೀಯಲ್ಲ, ಹಂಗೆ ಧರ್ಮನ್ ಸ್ವಚ್ಛ ಮಾಡ್ಕೋಬೇಕು ನಾವು ಮೊದ್ಲು. ಹಿಂದೂ ಹಿಂದೂ ಅಂತ ಹೇಳ್ಕೊಂಡು ಅವನು ಮೂರ್ನಾಲ್ಕು ಆಡಿಯೋ ಕೇಳಿಸ್ಕೊಂಡೇನ ನೀನು? ಕಾಳಿಸ್ವಾಮಿ ಅಂತ ಹೆಸರಿಟ್ಕೊಂಡಿದ್ದಾನಲ್ಲ ಒಬ್ಬ ಕಳ್ಳ, ಅವನ ದಂಡ್ಸೋಕ್ ಏನಾಗಿತ್ತು ನಿನ್ಗೆ? ಪುರುಷತ್ವ ಇಲ್ವೇನಾ ನಿನ್ಗೆ? ಷಂಡ ಅಂದ್ರೆ ಅರ್ಥ ಗೊತ್ತೇನೋ ನಿನ್ಗೆ? ಹಂದಿ ತರ ಮಕ್ಳು ಹುಡ್ಸೋದು ಗಂಡಸ್ತನ ಅಲ್ಲ. ಗಂಡಸುತನ ಬಹದ್ದೂರ್ ಗಂಡು ಅಂದ್ರೆ ಹೆಣ್ಣು ರಕ್ಷಿಸುವನು ಅಂತ. ಪವಿತ್ರವಾದ ಒಂದು ಅಂತ ಕರೆದಿದ್ದು, ಭಾರತದ ಗಂಡು ಸಂತಾನ ಅಂತ ಕರೆದಿದ್ದು ಯಾಕೆ ಹೇಳೋ? ಹೆಣ್ಣು ಮಕ್ಕಳ ರಕ್ಷಣೆ ಮಾಡಿದ್ರು ಮೊಘಲರಿಂದ. ಹತ್ತು ಗುರುಗಳು, ಗುರುಗೋವಿಂದ ಸಿಂಹ. ಹೇಡಿಗಳಿಗೂ ಹೆಣ್ಣು ಶೋಷಕರಿಗೂ ಮಕ್ಕಳಾಗತ್ತೆ, ಅವ್ರು ಗಂಡಸರಲ್ಲ, ಅವರು ಷಂಡ್ರು. ನಿನ್ನ ಪುನೀತ್ ಕೆರೆಹಳ್ಳಿನ ಕಾಳಿಸ್ವಾಮಿನ ಷಂಡ ಅಂತ ಕರೆದಿದ್ದು, ಆ ಕಿಚ್ಚ ಸುದೀಪನ್ನ ಷಂಡ ಅಂತ ಕರೆದಿದ್ದು ಹೆಣ್ಣು ಮಕ್ಕಳ ಮೇಲೆ ಮಾಡಿದ್ದಕ್ಕೆ, ಅತ್ಯಾಚಾರದ ಮಾತುಗಳಾಡಿದ್ದಕ್ಕೆ. ನೀನೊಬ್ಬ ಅರ್ಧ ಷಂಡನ್ ತರ ಆಡ್ತಾ ಇದೀಯಾ. ಹಿಂದೆ ಏನು ಗೊತ್ತಿಲ್ದಂಗಿರೋದು ನಿನ್ನ ಹುಡುಗರನ್ನ ಬಿಟ್ಟು ಷಂಡ ಭಾಷೆ ಬಳಸ್ತಾ ಇದ್ರೆ ನೀನು ಷಂಡ ಅಂತ ಡಿಕ್ಲೇರ್ ಮಾಡ್ಬೇಕಾಗುತ್ತೆ. ನೋಡೋ ಕಾಳಿ ಸಮಯ ವಿತಂಡ ಅಟ್ಟಹಾಸ, ಕೆರೆ ಹಳ್ಳಿ ಮಾತುಗಳನ್ನು ನೋಡು. ದಾಖಲೆಗಳು ಬೇಕೇನ ನಿನ್ಗೆ? ಯೋಗ್ಯತೆ ಇದ್ರೆ ಆಚೆ ಬಂದು ಹೇಳಿ. ಯಾವನೋ ಒಬ್ಬ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರೆ ಅವನನ್ನ ನಾವು ಖಂಡಿಸ್ತೀವಿ. ಅವನ್ ಯಾವನ ರಾಜಕಾರಣಿ, ಅವನ ಬಗ್ಗೆ ಸ್ಟೇಟ್ಮೆಂಟ್ ಹೇಳಕ್ ಮುಂಚೆ ಫಸ್ಟ್ ನಿನ್ನ ನಿನ್ನ ಬಾಲಂಗೋಚಿಗಳು ಸ್ವಚ್ಛತೆ ಕಾಪಾಡು. ಬಾಯಿ ಬಿಟ್ರೆ ಹೆಣ್ಣು ನಿಂದನೆ ಮಾಡ್ತಿರಲ್ಲ. ಏ ಹೇಡಿ ಹೇಡಿ ಚಕ್ರವರ್ತಿ, ಏ ವೃಷಾಂಕ, ಕತ್ತೆ ಕಾಯ್ತಾ ಇದೀರಣ್ಣ ನೀವೆಲ್ಲ. ಬೊಬ್ಬೊಬ್ಬೊಬ್ಬೊಬ್ಬ ಮಿತಿ ಮೀರ್ತಾ ಇದೆ ನಿಮ್ದು ದುರಹಂಕಾರ. ನೀನೆಂತ ಹಿಂದೂ ಅನ್ನಿಸ್ಕೊಳಕ್ ಮುಂಚೆ ನೀವು ಕರೆಕ್ಟ್ ಆಗಿ ಫಸ್ಟ್ ನನ್ನ ಮೇಲೆ ಕೋಪ ಇದ್ರೆ ನನ್ನನ್ನು ಬೈರಿ. ಮನೆ ಹೆಣ್ಣು ಮಕ್ಕಳನ್ನ ತಗೊಂಡು ಬೈಯೋಷ್ಟು ದುರ್ಭಾಗ್ಯ ಬಂದಿದ್ಯಾ ನಿಮ್ಗೆ? ಕಪಾಳ ಕುಡಿಯಲ್ಲ ನಿಮ್ ತಾಯಿ? ನಿನ್ನ ಚೇಲ ಹಿಂಗ್ ಮಾತಾಡ್ತಾ ಇದ್ದಾನೆ ಅಂದ್ರೆ ಕಣ್ಣು ಮುಚ್ಕೊಂಡು ಕೂತಿರ್ತೀಯ ನಾಚಿಕೆ ಗೆಟ್ಟ ನಾ ಮರ್ದನೆ. ಯಾವನ ನೀನು ವಿವೇಕಾನಂದರ ಶಿಷ್ಯ ಅಂತ ಹೇಳ್ಕೊಳಕ್ ನಾಚಿಕೆ ಆಗ್ತಾ ಇದೆ. ವಿವೇಕಾನಂದರು ಅಂದ್ರೆ ಏನು ಹೇಳು? ವಿವೇಕಾನಂದರಿಗೆ ಮಕ್ಕಳಿದಾರನ? ಆದ್ರೆ ಆತನನ್ನ ಪುರುಷ ಸಿಂಹ ಸನ್ಯಾಸಿ ಅಂತಾರೆ. ಯಾಕೆ ಹೇಳು? ಧರ್ಮದ ಸಿದ್ಧಾಂತಗಳನ್ನ ದೇಶಕ್ಕೆ ತೋರಿಸಿಕೊಟ್ಟು ಗಂಡು ಅಂದ್ರೆ ಹೆಂಗೆ ಬದುಕ್ಬೇಕು ಅಂತ ಹೇಳ್ಕೊಟ್ಟಂತ ಪುರುಷ ಸಿಂಹ ಸನ್ಯಾಸಿ ಕಣೋ ವಿವೇಕಾನಂದ. ಮಕ್ಕಳಾಗೋದೇ ಪುರುಷತ್ವ ಅಂತ ತಿಳ್ಕೊಂಡು ನಿಮ್ಮ ಮನೆಯ ಹೆಣ್ಣುಗಳನ್ನು ಕಳಿಸ್ಕೊಡಿ ಅಂತ ಕೇಳ್ತಾ ಇರೋರ್ನ ದವಡೆ ಕೆಳಗೆ ಬಾರ್ಸಕ್ ಏನಾಗಿತ್ತ ನಿನಗೆ? ನಾಚಿಕೆ ಕೆಟ್ಟವನೇ. ಹಾಗಾದ್ರೆ ನಿನ್ನ ಶಿಷ್ಯರ ಪ್ರಕಾರ ವಿವೇಕಾನಂದ ಷಂಡನೇನೋ? ಇಲ್ಲ, ವಿವೇಕಾನಂದರು ಪುರುಷ ಸಿಂಹ ಸನ್ಯಾಸಿ. ಮಕ್ಕಳಿಲ್ಲ, ಮದುವೆ ಇಲ್ಲ. ಮದುವೆ ಮಕ್ಕಳು ಬೇಕಾಗಿಲ್ವೋ ಗಂಡಸ್ತನಕ್ಕೆ? ಹೆಣ್ಣನ್ನ ರಕ್ಷಣೆ ಮಾಡುವುದು ಗಂಡು ಅಂತ ಅರ್ಥ ಗೊತ್ತಾ ನಿನಗೆ? ವೋಲ್ಗಾ ನದಿ, ರಷ್ಯಾದ ವೋಲ್ಗಾ ನದಿ ನಾಗರಿಕತೆಯಿಂದ ಗಂಗಾ ನಾಗರಿಕತೆವರೆಗೂ ಗಂಡು ಅಂದ್ರೆ ಹೆಣ್ಣನ್ನ ರಕ್ಷಣೆ ಮಾಡುವವನು ಅಂತ ಅರ್ಥನ ಕಣ ಲೇ. ನಾಚಿಕೆ ಗೆಟ್ಟವನೇ, ನಿನಗೆ ಉಗಿದ್ರೇನೆ ಇವ್ರ ದಾರಿಗೆ ಬರೋದು ಅಂತ ಗೊತ್ತಾಯ್ತು. ಒಂದು ಅಯೋಗ್ಯನೇ ನೀನು, ಅಯೋಗ್ಯ ಷಂಡ ಅಂತ ಅಲ್ಲ ಅನ್ನೋದಾದ್ರೆ ಈ ಈ ದಾಂಧಲೆ ಮಾಡಿರೋ ಪುನೀತ್ ಕೆರೇಹಳ್ಳಿ ನನಗೆ ಸಂಬಂಧ ಇಲ್ಲ ಸಂಬಂಧ ಇಲ್ಲ ಅಂತ ಹೇಳು. ಇಲ್ಲ ಅಂದ್ರೆ ಸಂಬಂಧ ಇದ್ರೆ ಪ್ರತಿಪಾದಿಸುವ ಹೆಣ್ಣ ನಿಂದನೆ ಗಂಡಸ್ತನ ಅನ್ನೋದು ಅಲ್ಲ. ಷಂಡ ನೀನು, ಷಂಡ್ರು ನೀವೆಲ್ಲ.
ಕೇಳಿಸ್ಕೊಂಡಿನೋ ಕಾಳಿಸ್ವಾಮಿ ಮಾತಾಡಿರೋದು? ಕೊಲೆ ಮಾಡ್ತೀವಿ, ಮಾವಿನ ಕೆರೆದ ಕೆಳಗೆ ಉಳ್ತೀವಿ, ಪರವಾಗಿಲ್ಲ, ಅವ್ರ ಹತ್ರ ಕಂಪ್ಲೇಂಟ್ ಕೊಡಲ್ಲ. ನೀವು ಇವನ್ ಬಗ್ಗೆ ಏನ್ ಬೇಕಾದ್ರೂ ಮಾತಾಡಿ. ಮನೆ ಹೆಣ್ಣು ಮಕ್ಕಳನ್ನ ಕಳ್ಸ್ಕೊಡಿ ಅಂತ ಕೇಳುವಂತ ಸ್ವಾಮೀಜಿ ಒಂದ್ ಕಡೆ ಅವನ್ ಯಾರೋ ಮುರುಘಾ ಮಠದ ಸ್ವಾಮೀಜಿ ಮಾಡಿರೋ ಅತ್ಯಾಚಾರಗಳ ಬಗ್ಗೆ ಬಾಯ ಮೇಲೆ ಬೆರಳಿಟ್ಕೊಳ್ಳೋ ತರ ನಡೀತಾ ಇದ್ರೆ ಇವನು ಇವನೇನ್ ಕಡಿಮೆ, ಇವನು ಮಾಡಿರ್ತಾನೆ. ಯಾವಾಗ ಅಸಭ್ಯ ಅಶ್ಲೀಲ ಅತ್ಯಾಚಾರದ ಭಾಷೆ ಬಳಸಿದನೋ ಆವಾಗ್ಲೇ ಇವನು ಏನ್ ಮಾಡಕ್ಕೂ ಸಿದ್ಧ ಅಂತ ಗೊತ್ತಾಯ್ತಲ್ಲ, ಗೊತ್ತಾಗಲ್ಲೇನೋ ಕತ್ತೆ. ಏ ಕತ್ತೆ ಸೂಲಿಬೆಲೆ, ಏ ಕಣ್ಣು ಮುಚ್ಕೊಂಡು ಬೆಕ್ಕು ಆಳಿ ಕುಡಿದ್ರೆ ಎಲ್ಲಿ ಗೊತ್ತಾಗಲ್ಲ. ನಿನ್ನ ಚೇಲ ಅವನು, ನಿನ್ನ ಚೇಲ. ಏ ನನಗೂ ಅವನಿಗೂ ಸಂಬಂಧ ಇಲ್ಲ ಅಂತ ಪಬ್ಲಿಕ್ ಸ್ಟೇಟ್ಮೆಂಟ್ ಕೊಡು, ಇಲ್ಲ ಅಂದ್ರೆ ಏ ವೃಷಾಂಕ ಯಾವ ಸೀಮೆ ನೀನ್ ಮಾಡ್ತಾ ಇದೀಯೋ ಸಂವಾದ? ಇದೇನೇ ಹಿಂದೂ ಧರ್ಮದ ಸಂವಾದ? ಎಲ್ಲ ಹೆಣ್ಣ ನಿಂದಕರನ್ನ ಹಾಕೊಂಡು ಮೆರಿತಾ ಇದೀಯಾ? ಅವನೊಬ್ಬ ಷಂಡ ಕಿಚ್ಚ ಸುದೀಪ, ಅವನು ನ್ಯಾಷನಲ್ ಫ್ಲಾಗ್ ಹಾಯಿಸ್ಟ್ ಮಾಡಿದ್ರೆ ಅಥವಾ ಧ್ವಜಾನ ಹಾಯಿಸ್ಟ್ ಮಾಡಿದ್ರೆ ಅವನು ಷಂಡ ಅವನು. ಅದನ್ನ ನೀನು ಪಬ್ಲಿಷ್ ಮಾಡೋದಕ್ಕೆ ನಿನ್ ಕಣ್ಣಿದೆ, ಆದ್ರೆ ಅವನು ಜೂಜಾಡ್ಸೋವಾಗ ತಪ್ಪಂತ ಹೇಳಕ್ಕೆ ನಾಮರ್ದ್ರೆ ನೀವೆಲ್ಲ, ನಾಮರ್ದ್ರ ನೀವೆಲ್ಲ. ಅದಕ್ಕೆ ನಿಮ್ಮನ್ನ ನಾಲ್ಕೇ ಶಬ್ದಗಳನ್ನ ಅಹೋರಾತ್ರ ಬಳಸ್ತಾ ಇದ್ದೇನೆ ಪೂರ್ವ ಕರ್ನಾಟಕನ ಶುದ್ಧ ಮಾಡೋದಕ್ಕೆ. ಷಂಡ, ನಿರ್ಲಿಂಗಿ, ನಾಮರ್ದ, ನಪುಂಸಕ. ಬಾಸ್. ಏ ಅತ್ಯಂತ ಶ್ರೇಷ್ಠ ಜನಾಂಗನೋ ಯಾರೇಳು? ವಿಶೇಷ ಲಿಂಗಿಗಳು. ಯಾಕಂದ್ರೆ ಅವರು ಎಷ್ಟು ಜನ ಎಂ ಪಿಗಳಿದ್ದಾರೆ, ಅವರು ಘಂಟಾಘೋಷವಾಗಿ ಹೇಳ್ಕೊಂಡು ದೇವರು ಕೊಟ್ಟದನ್ನ ಅವರು ಇಷ್ಟ ಬಂದಂಗೆ ಮೆರಿತಾ ಇದಾರೆ. ಆದ್ರೆ ನೀವೆಲ್ಲ ಗಂಡು ವೇಷದಲ್ಲಿರೋ ಷಂಡರು. ಮೊದಲನೇದಾಗಿ ಧರ್ಮದ ಮೇಲೆ ಗೌರವ ಇದ್ರೆ ಏಯ್ ಕಾಲರ್ ಇಟ್ಕೊಂಡು ಲೇ ಯಾವ ಸೀಮೆ ಹಿಂದೂನೋ ನೀನು ಕಂಡವ್ರೆ. ಏ ರೌಡಿಸಂಗೆ, ಕರ್ನಾಟಕದಲ್ಲಿ ರೌಡಿಸಂಗೆ ಒಂದು ಭಾಷೆ ಇತ್ತು, ಮನೆ ಹೆಣ್ಣು ಮಕ್ಕಳ ಬಗ್ಗೆ ಬರಬಾರ್ದು. ನೀವೇನ್ರಲ್ಲಿ ನಪುಂಸಕರ ತರ ಹಿಂದೂ ಧರ್ಮದ ರಕ್ಷಕರು ಅಂತ ಹೇಳ್ಕೊತಾ ಇದೀರಿ? ನಾಚಿಕೆ ಗೆಟ್ಟವರೇ ಯಾರ ನೀವೆಲ್ಲ? ಬಾಯ್ ಬಿಟ್ರೆ ಹೆಣ್ಣ ನಿಂದನೆ ಮಾಡ್ತಿರಲ್ರೋ. ಏಯ್ ಚಕ್ರವರ್ತಿ ಸೂಲಿಬೆಲೆ, ನಿನ್ನ ಚೇಲಾಗಳು ಮಾಡಿರೋ ಕಮೆಂಟ್ ನೋಡು. ಮಾತೆತ್ತಿದ್ರೆ ಹೆಣ್ಣ ಇಂಥ ಗುಂಪು ಕಟ್ಕೊಂಡು ನೀನ್ ಏನೋ ಮಾಡ್ತೀಯ ನೀನು? ಸಾವಿರ ಇರುವೆಗಳು ಒಂದೇ, ಒಬ್ಬಂಟಿ ಹುಲಿನೂ ಒಂದೇ ಕಣಲೇ. ಈ ಕೆಂಪಿರುವೆಗಳಿರುತ್ತಲ್ಲ ಹಂಗಿದೆ ನಿನ್ ದಂಡು, ಯೂಸ್ಲೆಸ್ ಫೆಲೋಸ್ ಎಲ್ಲ. ಏ ಒಬ್ಬಂಟಿ ಹುಲಿ ಬೆಟರ್, ಹಿಂದ್ಗಡೆಯಿಂದ ಇದೇನೋ ಇದಲ್ಲೇ ನಾಚಿಕೆ ಗೆಟ್ಟವ್ರೆ. ಮಾನ ಮರ್ಯಾದೆ ಇದ್ರೆ ನಿನಗೆ ರೆಸ್ಪಾನ್ಸಿಬಿಲಿಟಿ ತಗೋ. ನಿನ್ನ ಕೆರೆ ಹಳ್ಳಿ ಅಂದಿರುವ ಹೆಣ್ಣ ನಿಂದನೆಗೆ ನೀನು ರೆಸ್ಪಾನ್ಸಿಬಿಲಿಟಿ ತಗೋ, ಇಲ್ಲ ಅಂದ್ರೆ ಅವನಿಗೂ ನಿನಗೂ ಸಂಬಂಧ ಇಲ್ಲ ಅಂತ ಡಿಕ್ಲೇರ್ ಮಾಡು.
ಥೂ, ನಿಂತು ಒಂದು ಬದುಕ. ಹಿಂದೂ ಧರ್ಮ ಎಷ್ಟು ಪವಿತ್ರ ಕಣೋ. ಆ ಪವಿತ್ರ ಧರ್ಮ ಅಂದ್ರೆ ಏನ್ ಗೊತ್ತೇನಾ? ಏ ಹಿಂದೂ ಧರ್ಮದ ಗೀತೆ ಹೇಳುತ್ತೆ, ಸ್ತ್ರೀಯೋ ವೈಶ್ಯಾಸ್ತಥಾ ಶೂದ್ರಾಹ ತೇಪಿ ಯಾಂತಿ ಪರಾಂ ಗತಿಂ. ಅಂದ್ರೆ ಮುಕ್ತಿ ಅನ್ನುವುದು ಎಲ್ಲ ಕೆಲಸ ಮಾಡೋರ್ಗು ಸಿಗತ್ತೆ, ಇದು ಜಾತಿ ಅಲ್ಲ. ಎಲ್ಲ ಕೆಲಸ, ಕ್ಷತ್ರಿಯ ಕೆಲಸ ಮಾಡೋನಿಗೆ, ವ್ಯಾಪಾರ ಮಾಡುವನಿಗೆ, ಎಲ್ಲರ ಸೇವೆ ಮಾಡುವನಿಗೆ ಮತ್ತು ಸ್ತ್ರೀಗೆ ಅಂತ ಹೇಳತ್ತೆ ವಿನಃ ಸ್ತ್ರೀ ಕುಲ ಅದು ಯಾವುದೇ ಧರ್ಮ ಆಗಿರ್ಲಿ, ಯಾವುದೇ ಆ ಪಂಗಡ ಆಗಿರ್ಲಿ, ಸ್ತ್ರೀ ಕುಲ ಎಲ್ಲ ಒಂದೇ ಕುಲ ಅಂತ ಹೇಳತ್ತೆ ಗೀತೆ. ಅಂತದ್ದು ಕಂಡೋರ್ ಮನೆ ಹೆಣ್ಣುಗಳನ್ನ ಬೈತಾ ಇದ್ರೆ ಒಬ್ಬ ಏನು ಏಯ್, ಮೊದಲು ಯಾವುದೇ ಹೆಣ್ಣು ಅವನ್ ಯಾವನೋ ಅವನ್ ಯಾವನೋ ತಲೆ ಕೆಟ್ಟವನೋ ಅಸಹ್ಯದವನೋ, ಅವ್ರ ಧರ್ಮದವ್ರಿಗೆ ಬುದ್ಧಿ ಇರ್ಬೇಕು, ಅವನ್ನ ಖಂಡಿಸುತ್ತಾ ಇಲ್ಲ ಯಾರು. ಮುನ್ನೂರು ಭಾಗ ಮಾಡಿದಾನೆ ಒಂದು ಹೆಣ್ಣು ಮಗು, ಅದು ಯಾವುದೇ ಧರ್ಮದ್ದಾಗಿರ್ಲಿ, ಅದು ಅವನದೇ ಧರ್ಮದ್ದಾಗಿರ್ಲಿ, ಅದು ತಪ್ಪು ಅಂತ ಖಂಡಿಸುವಂತಹ ಭಾರತೀಯರು ನಾವಾಗ್ಬೇಕು. ಪ್ರತಿಯೊಂದರಲ್ಲೂ ಧರ್ಮ. ಕಡೆಗೆ ಕೋಳಿ ಕಡಿಯುವಾಗ ಕರುಣೆ ಇಲ್ಲ, ಅದನ್ನೂ ಖಂಡಿಸ್ಲಿಲ್ವಲ್ಲೋ ಚಕ್ರವರ್ತಿ. ನೀನ್ ಯಾವ ಸಿಮ್ಮೆ ವಿವೇಕಾನಂದರಿಗೆ ಅವಮಾನ ಕಣೋ ನೀನು. ಥೂ, ಎಂತ ಹೇಡಿ ಬದುಕು ಬದುಕ್ತಾ ಇದೀಯ. ನನಗೆ ಬೇಜಾರಾಗೋಗ್ತಾ ಇದೆ. ಏ ಎದುರುಗಡೆ ಬಂದು ಬೈಯೋರ್ಗಿಂತ ಹೀನಾನೋ ನಿಂದ ಬದುಕು ಹಿಂದೆ ಇರೋನು. ಏಯ್ ನನಗೂ ಇವ್ರಿಗೂ ಸಂಬಂಧ, ಅಯೋಗ್ಯ ನೀನು. ಇನ್ನೆಷ್ಟು ಉಗಿದ್ರು ನಿಮಗ್ ಬುದ್ಧಿ ಬರ್ಲಲ್ಲೋ.